ಜಗಜ್ಯೋತಿ ಶ್ರೀ ಬಸವೇಶ್ವರ ಜಯಂತಿಯ ವಾರ್ಷಿಕೋತ್ಸವ ಬಸವ ಬಿಲ್ವ ಭಕ್ತರ ಬಳಗದ ವತಿಯಿಂದ ಇಂದು ಹೊಂಬೇಗೌಡ ನಗರ ಸರ್ಕಾರಿ ಬಾಲಕರ ಪ್ರೌಢಶಾಲೆ ಆವರಣದಲ್ಲಿ ಹಮ್ಮಿಕೊಳ್ಳಲಾಯಿತು. ಉದಯ ಗರುಡಾಚಾರ್ ಹಾಗೂ ಶ್ರೀ ಶಿವಯೋಗಿ ಪ್ರಭು, ಪರಮಶಿವಯ್ಯ, ಅಮರೇಶ್, ಮೇದಿನಿ ಗರುಡಾಚಾರ್, ಭಾಗ್ಯವತಿ ಅಮರೇಶ್, ಚಂದ್ರಶೇಖರ್, ಸದಾಶಿವಯ್ಯ ಹಾಗೂ ಅನೇಕ ಭಕ್ತ ಮಂಡಳಿ ಜ್ಯೋತಿ ಬೆಳಗುವ ಮೂಲಕ ಉದ್ಘಾಟಿಸಿದರು.
ಬಸವಾದಿ ಶರಣರನ್ನ, ಜಗತ್ತಿನ ಎಲ್ಲ ದಾರ್ಶನಿಕರನ್ನ ಸ್ಮರಣೆ ಮಾಡಿ ವಿಶ್ವಗುರು ಜಗಜ್ಯೋತಿ ಅಪ್ಪ ಬಸವಣ್ಣನವರ ಜಯಂತಿಯ ಕಾರ್ಯಕ್ರಮವನ್ನ, ಬಸವಾದಿ ಶರಣರ ತತ್ವವನ್ನ ಪ್ರಚಾರ ಮಾಡಬೇಕು ಅಂತಕ್ಕಂತಹ ಒಂದು ನಿಟ್ಟಿನಲ್ಲಿ ಈ ಒಂದು ವಿಲ್ಸನ್ ಗಾರ್ಡನ್ನ ಹೊಂಬೇಗೌಡ ನಗರದಲ್ಲಿರ್ತಕ್ಕಂತಹ ಬಸವ ಬಿಲ್ವ ಭಕ್ತರ ಬಳಗ ಎಲ್ಲರೂ ಸೇರಿ ಈ ಒಂದು ಬಸವ ಜಯಂತಿಯನ್ನ ಆಚರಣೆ ಮಾಡಿದರೆ ನಿಮ್ಗೆಲ್ಲರೂ ಕೂಡ ಶರಣಾರ್ಥಿಗಳನ್ನ ಸಲ್ಲಿಸಿ.
ಬಸವ ಜಯಂತಿ ಪ್ರಯುಕ್ತ ಇವತ್ತು ಈ ಒಂದು ಅದ್ಧೂರಿಯಾದ ಕಾರ್ಯಕ್ರಮ, ಸಾಕಷ್ಟು ವಿಷಯಗಳನ್ನು ಚರ್ಚೆ ಮಾಡಿದ್ದೇವೆ. ಅದಾದ ಅದಾದ ಮೇಲೆ ಇನ್ನೂ ಹಲವಾರು ಜನರು ಮಾತಾಡೋರಿದ್ದಾರೆ.
ಮಾಡೋದನ್ನು ಬಳಸ್ಬೋದಲ್ಲ.
ಈ ಒಂದು ದಿನ ನಮಗೆ ಬಹಳ ಅತ್ಯುತ್ತಮವಾದ ಒಂದು ದಿನ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಬಸವ ಜಯಂತಿ ಪ್ರಯುಕ್ತ ಒಂದು ಕಾರ್ಯಕ್ರಮ ಅಂತಾನೆ ಹೇಳ್ಬೋದು.
ಅಭಿವೃದ್ಧಿ ಸಂಸ್ಥೆಯ ಅಧ್ಯಕ್ಷರು ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ಜೊತೆ ಈ ವೇದಿಕೆಯನ್ನು ಹಂಚಿಕೊಂಡಿದ್ದಾರೆ.
ನಮ್ಮ ಹೊಂಬೇಗೌಡ ಶಾಲೆಯಲ್ಲಿ ನಡೀತಾ ಇದೆ. ಬಸವ ಬಿಲ್ವ ಸಮಿತಿಯಿಂದ ಈ ಕಾರ್ಯಕ್ರಮ ನಡೀತಾ ಇದೆ.
ಅವರಿಗೆ ಮತ್ತೊಮ್ಮೆ ಸ್ವಾಗತವನ್ನ ಬಯಸುತ್ತಾ ಸಭೆಯನ್ನುದ್ದೇಶಿಸಿ ಅವರು ತಮ್ಮ ಹಿತನುಡಿಗಳನ್ನ ಮಾತನಾಡಬೇಕು ಅಂತ ಅವರಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ.
ಇಲ್ಲಿ ಸಾಕಷ್ಟು ಜನ ಮಹನೀಯರಿಗೆ ಒಂದು ಗೌರವಿಸಿ ಸನ್ಮಾನಿಸುವಂತ ಕಾರ್ಯಕ್ರಮ ಕೂಡ ಮಾಡ್ತಾ ಇದ್ದಾರೆ. ಅವರ ಒಂದು ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿ, ಹೀಗೆ ಪ್ರತಿ ವರ್ಷನೂ ಅವರು ಹೆಚ್ಚೆಚ್ಚು ಸಮಾಜಕ್ಕೆ ಕೊಡುವಂತ ಕಾರ್ಯಕ್ರಮಗಳಾಗಲಿ ಅಂತ ಹಾರೈಸ್ತೇನೆ.
ನಗರ ಭಾಗದಲ್ಲೇ ಇರುವಂತ ಒಂದು ಇದು ಸಂಘ. ಆ ಸಂಘದಿಂದ ನಾವು ಪ್ರತಿ ವರ್ಷ ಮೂರು ವರ್ಷದಿಂದ ಶುರು ಮಾಡಿದ್ವಿ. ಮೂರು ವರ್ಷದ ಹಿಂದೆ ತುಂಬಾನೇ ಚೆನ್ನಾಗಿ ಮೂರು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಸರಿ ಹತ್ತನೇ ತಾರೀಕು ಬದಲು ಹತ್ತೊಂಬತ್ತನೇ ತಾರೀಕು ಮಾಡಿದ್ವಿ. ಯಾವಾಗ್ಲೂನು ನಾವು ಬಸವಣ್ಣನ ವಚನಗಳನ್ನ ನೆನಪಿಸ್ಕೊಳ್ತಾ ನಮ್ಮ ಜೀವನದಲ್ಲಿ ಅದನ್ನ ಅಳವಡಿಸ್ಕೊಳ್ತಾ ನಮ್ಮ ಜೀವನದಲ್ಲಿ ನಾವು ಸಾಕ್ತಾ ಇರ್ತೀವಿ. ಬಸವಣ್ಣನವರು ನಮ್ಮ ಮಹಿಳೆಯರಿಗೆ ಸಮಬಾಳು ಸಮಪಾಲು ಅನ್ನೋ ಒಂದು ಆ, ಒಂದು ವಿಶಿಷ್ಟವಾದ ಒಂದು ಇದನ್ನ ಕೊಟ್ಟರು ನಮ್ಮ ಮಹಿಳೆಯರಿಗೆ. ಸ್ವತಂತ್ರವಾಗಿ ಮಹಿಳೆಯರು ಈ ಸಮಾಜದಲ್ಲಿ ಬದುಕಬೇಕು, ಎಲ್ಲಾ ಜಾತಿಯ ಜನರು ಸಹ ತುಂಬಾನೇ ಸಮಪ ಸಮವಾಗಿ ಎಲ್ಲ ಈ ಜಾತಿ ಕೀಳು ಮೇಲು ಏನೂ ಇಲ್ದಿರ ಎಲ್ಲಾ ಜಾತಿಯು ಸಮ ಅಂತ ಹೇಳ್ಕೊಳ್ತಾ ನಮ್ಮ ಬಸವಣ್ಣನವರು ಎಲ್ಲ ಮನುಷ್ಯರನ್ನು ಒಂದೇ ಸಮನಾಗಿ ನೋಡ್ಕೊಳ್ತಾ ಜೀವನದಲ್ಲಿ ಬಂದ್ರು. ಅದೇ ತರ ನಾವೂನು ನಮ್ಮ ಜೀವನದಲ್ಲಿ ಅವ್ರದ್ದು ನಾನಾ ವಚನಗಳನ್ನ ನಮ್ಮ ಜೀವನದಲ್ಲಿ ನಾವು ಅಳು ಅಳವಡಿಸ್ಕೊಳ್ತಾ ಹೋದ್ರೆ ನಮ್ಮ ಜೀವನನೂ ಸಹಕಾರ ಸಕಾರವಾಗುತ್ತೆ, ನಮ್ಮ ಬಾಳು ಚೆನ್ನಾಗಿರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ.
ಜಗಜ್ಯೋತಿ ಬಸವೇಶ್ವರರ ಮೂರನೇ ವರ್ಷದ ಜಯಂತ್ಯೋತ್ಸವವನ್ನು ಇವತ್ತು ನಾವು ಹೊಂಬೇಗೌಡ ಬಾಲಕರ ವಿದ್ಯಾ ಸಂಸ್ಥೆಯಲ್ಲಿ ಆಚರಣೆ ಮಾಡ್ತಾ ಇದ್ವಿ. ಎಲ್ಲ ಸಮುದಾಯದ ವರ್ಗಕ್ಕೆ ಬಸವಣ್ಣನ ವಚನವರು ಪೂರಕವಾಗಿರ್ತವೆ. ಸುಮಾರು ಹನ್ನೆರಡನೇ ಶತಮಾನದಲ್ಲಿಯೂ ಕೂಡ ಸಮಾನತೆಯನ್ನು ಸಾರಿದಂತಹ ಬಸವಣ್ಣನವರು ಇವತ್ತಿಗೂ ಆ ಪ್ರಸ್ತುತಿಯನ್ನು ಇವತ್ತು ನಾವು ಕಾರ್ಯರೂಪಕ್ಕೆ ತರೋದಕ್ಕೆ ಆಗ್ತಾ ಇಲ್ಲ. ಅದಕ್ಕಾಗಿ ನಾನು ವಿಷಾದ ಮಾಡ್ತೀನಿ. ಸನ್ಮಾನ್ಯ ಸರ್ಕಾರಗಳು, ಘನವೆತ್ತ ಸರ್ಕಾರಗಳು, ಕೇಂದ್ರ ಸರ್ಕಾರಗಳು ಈ ಬಸವಣ್ಣನ ವಚನದ ಬಗ್ಗೆ ಮತ್ತು ಅವರ ಸಾರದ ಬಗ್ಗೆ ಎಲ್ಲರಲ್ಲೂ ಸಮಾನತೆಯನ್ನು ಕಾಪಾಡಲಿ ಅಂತೇಳಿ ಅವರಲ್ಲಿ ನಾನು ಈ ಹೊಂಬೇಗೌಡ ಜಯಂತ್ಯೋತ್ಸವದ ದಿನ ಅವರನ್ನು ವಿನಮ್ರವಾಗಿ ವಿನಂತಿಸುತ್ತೇನೆ.
ಬಸವಣ್ಣನ ನೆನೆಸ್ಕೊಂಡು, ಈವನ್ ಪರಮಶಿವರು ಅದೇ ಹೇಳ್ತಾ ಇದ್ರು, ಆಗಿನ ಕಾಲದಲ್ಲಿ ಬಸವಣ್ಣವ್ರನ್ನ ಮಾತುಗಳನ್ನ ಕೇಳಕ್ಕೆ ಕಾಶ್ಮೀರದಿಂದ, ಅಫ್ಘಾನಿಸ್ತಾನದಿಂದೆಲ್ಲ ಬರ್ತಾ ಇದ್ರು. ಇವತ್ತಿನ ದಿವಸ ನಾವು ಇಲ್ಲೇ ಇದ್ಕೊಂಡು ನಮಗೆಲ್ಲ ಯೂಟ್ಯೂಬಲ್ಲಿ ರೆಡಿಯಾಗಿ ಸಿಕ್ಕಿದ್ರು ನಾವು ಆ ತತ್ವನ ನೋಡ್ತಾನೂ ಇಲ್ಲ, ಪಾಲಿಸ್ತಾನೂ ಇಲ್ಲ. ನಿಮಗೆ ಗೊತ್ತು, ಇವತ್ತಿನ ದಿವಸ ಎಲ್ಲರೂ ಎಷ್ಟು ಏನೋ ಮೆಕ್ಯಾನಿಕಲ್ ಯುಗದಲ್ಲಿ ನಾವೆಲ್ಲ ಇದ್ದೀವಿ ಅಂತ. ಸೊ ದಯವಿಟ್ಟು ಎಲ್ಲರೂ ಬಸವಣ್ಣನ ವಚನಗಳನ್ನ ಪಾಲಿಸಿ ಅಂತ ನಾನು ಕೇಳ್ತೀನಿ.
ನೀವು ಸಹ ಬಂದಿದ್ದೀರ, ಏನು ಹೇಳ್ತೀರಾ ಸರ್?
ಬಸವ ಜಯಂತಿ ಬಹಳ ಒಂದು ಆ, ಇದು ಏನಾಗ್ತದೆ, ಇದು ಆ, ಇಂದಿನ ಪ್ರಸ್ತುತ ಸನ್ನಿವೇಶದಲ್ಲಿ ಬಸವಣ್ಣನವರ ತತ್ವಗಳನ್ನು ನಾವೆಲ್ಲ ಪಾಲಿಸಬೇಕಾಗುತ್ತೆ. ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಒಂದು ಕಾಯಕವೇ ಕೈಲಾಸ ಅಂತಕ್ಕಂಥದ್ದು. ಎರಡನೇದು ಮೂಢನಂಬಿಕೆಗಳ ವಿರುದ್ಧ ಎಂಟನೆಯ ಶತಮಾನದಲ್ಲೇ ಅವರು ಬಹಳ ಹೋರಾಟ ಮಾಡ್ತಾರೆ. ಜಾತಿ ಬದ್ಧತೆ ನಿರ್ಮೂಲನೆ ಮತ್ತೆ ಈ ಸೋಷಿಯಲಿಸಂ ಅಂತ ಏನ್ ಅಂತಿದೀವಿ ಅದನ್ನ ಎರ- ಎಂಟನೆಯ ಶತಮಾನದಲ್ಲೇ ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಡಿದಂಥವ್ರು. ಅಂತಹ ಒಂದು ಕಾರ್ಯಕ್ರಮವನ್ನು ಮಾಡಿರ್ತಕ್ಕಂಥದ್ದು ಬಹಳ ಆ, ಉತ್ತಮವಾದ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಹೀಗಾಗಿ ಮತ್ತೆ ಅದಲ್ದಲೆ ನಮ್ಮಂಥವರನ್ನ ಕರೆದು ಒಂದು ಸನ್ಮಾನ ಮಾಡಿ ನಮಗೂ ಕೂಡ ಒಂದು ಚೈತನ್ಯವನ್ನ ನಮ್ಮ ಮುಂದಿನ ಕೆಲಸಗಳಿಗೆ.